ಅಕ್ಕ ಕೆಲಸಕ್ಕೆ ಜಾಯ್ನ್ ಆಗಿದ್ದಾಳಂತೆ. Guys, welcome back to my new vlog. So ಇವತ್ತು vlog ಸ್ಟಾರ್ಟ್ ಮಾಡ್ತಿರೋದು ನಾನು ನಮ್ಮ ಅಂಗಡಿಗೆ ಹೋಗ್ತಾ. ಸೊ ನಾನು ಕೆಲಸ ಮುಗಿಸ್ಕೊಂಡು ಇವಾಗ ಬಂದು ಮನೆಗೆ ಸೊ ಸ್ವಲ್ಪ ಫ್ರೆಶ್ ಅಪ್ ಆಗಿ ಊಟ ಮಾಡೋಕ್ಕೋಸ್ಕರ ನಮ್ಮ ಅಮ್ಮನ ಅಂಗಡಿಗೆ ಹೋಗ್ತಿದ್ದೀನಿ. ಸೊ ಬನ್ನಿ ಹೋಗಿ ಇವಾಗ ಊಟ ಮಾಡೋಣ. Let's go guys. Guys, ಇನ್ನೊಂದು ಮ್ಯಾಟ್ರು, ನಾನು ಅವತ್ತು ಹೇಳಿದ್ನಲ್ಲ ನಮ್ಮ ಅಕ್ಕ ಕೆಲಸ ಸಿಕ್ತು ಅಂತ. ಸೊ ಇವತ್ತು ನಮ್ಮ ಅಕ್ಕ ಕೆಲಸಕ್ಕೆ ಜಾಯ್ನ್ ಆಗಿದ್ದಾಳಂತೆ. ನನಗೂ ಗೊತ್ತಿಲ್ಲ, ಅದಕ್ಕೆ ಅವಳು ನೋಡೋಕ್ಕೋಸ್ಕರ ಇಲ್ಲೇ ಹಾಸ್ಪಿಟ್ಲಿಗೆ ಸೇರಿರೋದು, ಫಾರ್ಮಸಿಗೆ. ಸೊ ಫಾರ್ಮಸಿಗೆ ಸೇರಿದ್ದಾಳೆ, ಅದಕ್ಕೆ ಹಾಸ್ಪಿಟ್ಲಲ್ಲಿ ಹೋಗಿ ನೋಡ್ಕೊಂಬರ್ತಿದ್ದೀನಿ ಹೇಗಿದೆ ಅಂತ. ಬನ್ನಿ ನಿಮಗೂ ತೋರಿಸ್ತೀನಿ. ಫೈನಲ್ ಅವಳು ಕೆಲ್ಸಕ್ಕೆ ಜಾಯ್ನ್ ಆಗಿದ್ದಾಳೆ. ಸೊ ಬನ್ನಿ ಗೈಸ್, ಹೋಗಿ ನೋಡ್ಕೊಂಬರೋಣ, ಅವಳನ್ನ ಮಾತಾಡ್ಸ್ಕೊಂಬರೋಣ. ಇದೇ ಹಾಸ್ಪಿಟ್ಲಿಗೆ ಗೈಸ್ ಇರೋದು ಅವಳು. ಒಳಗಿದ್ದಾಳೆ ಗೈಸ್, ಒಳಗಿದ್ದಾಳೆ ನೋಡಿ ಗೈಸ್, ಕಾಣಿಸ್ತಿದ್ದಾಳಲ್ಲ, ಒಳಗೆ ಹೋಗಂಗಿಲ್ಲ ಗೈಸ್. ಸೊ ಈಗ ನಮ್ಮ ಅಕ್ಕನ ಮಾತಾಡ್ಸ್ಕೊಂಬಂದು ಹಾಸ್ಪಿಟ್ಲ್ ಅಂದರೆ ಅವಳಿಗೆ ಫಾರ್ಮಸಿ ಸಿಕ್ಕಿರೋದು ದೇಶ ಅಂದರೆ ಮೆಡಿಕಲ್ ಇದರಲ್ಲಿ ಒಳಗಡೆ ಹಾಸ್ಪಿಟ್ಲ್ ಒಳಗಡೆನೇ ಇದೆ ಅಂತೆ. ಸೊ ಖುಷಿ ಆಯಿತು ಅವಳು ಇವತ್ತು ಜಾಯ್ನ್ ಆಗಿರೋದು. ಸೊ ಹೋಗಿ ಮಾತಾಡ್ಸ್ಕೊಂಬಂದೆ. ಅಂದರೆ ಒಳಗೆ ಹೋಗೋಕ್ಕಾಗಲಿಲ್ಲ, ಯಾಕಂದರೆ ಇಲ್ಲಿ ವಿಡಿಯೋ ಮಾಡೋಂಗಿಲ್ಲ ಹಾಸ್ಪಿಟ್ಲಲ್ಲ ಗೈಸ್, ಅದಕ್ಕೆ ಹಾಗೆ ಸುಮ್ಮನೆ ಮಾತಾಡ್ಸ್ಕೊಂಡು ಬಂದೆ. ಸೊ ಅವಳಿಗೂ ಫುಲ್ ಸಿಕ್ತು, ಅವಳಿಗೂ ಒಳ್ಳೇದಾಗಲಿ ಅಂತ ಹೇಳ್ತಾ. ಸೊ ಬನ್ನಿ, ಇವಾಗ ನಾನು ಕಬ್ಬಿನ ಹಾಲು ಕೂಡ ಹೆಂಗೆ ಆಗ್ತಿದೆ, ಅಲ್ಲಿ ಕಬ್ಬಿನ ಹಾಲು ಅಂಗಡಿ ಇದೆ. ಸೊ ಹೋಗಿ ಕಬ್ಬಿನ ಹಾಲು ಕುಡಿದು ಬರೋಣ. ನಮ್ಮ ಮಮ್ಮಿ ಇಲ್ಲೇ ಇದ್ದಾರೆ. ಸೊ ಬನ್ನಿ ಗೈಸ್, let's go. ಚೌಟ್ ಇಟ್ಕೊಂಡು ಗೈಸ್, ಚೌಟ್ ಗೈಸ್. ಕಬ್ಬಿನ ಹಾಲು ಅಂಗಡಿ ಹತ್ರ ಬಂದಿದ್ದೀನಿ ಕುಡಿದು. ನನಗೊಂದು, ನಮ್ಮ ಅಮ್ಮಗೊಂದು. ಬನ್ನಿ ಗೈಸ್, ತಗೊಂಡು ಹೋಗೋಣ. ಅಣ್ಣ, ಎರಡು ಕಬ್ಬಿನ ಹಾಲು. ಬನ್ನಿ ಗೈಸ್, ಕಬ್ಬಿನ ಹಾಲು ಮಾಡಿಸ್ಕೊಂಡು ಹೋಗೋಣ. ಗೈಸ್, ನಾನು ಕುಡಿದು ನಮ್ಮ ಅಮ್ಮಗೊಂದು ತಗೊಂಡು ಹೋಗ್ತಾ ಇದ್ದೀನಿ. ಬನ್ನಿ ಹೋಗಿ ಕೊಡೋಣ, let's go. ಈಗ ಹೊಟ್ಟೆ ಹಸಿತಿದೆ ಅಂತ ಆಮ್ಲೆಟ್ ಹಾಕ್ಸ್ಕೊಂಡು ಮಮ್ಮಿ ಕೈಯಲ್ಲಿ ಆಮ್ಲೆಟ್ ತಿಂತಾ ಇದ್ದೀನಿ. ಬನ್ನಿ. ಓಕೆ ಗೈಸ್, ಈಗ ನಾನು ಮನೆಯಿಂದ ಹೊರಟು ಎಲ್ಲಿಗೆ ಹೋಗ್ತಿದ್ದೀನಪ್ಪ ಅಂದರೆ ಜಿಮ್ನಾಸ್ಟಿಕ್ ಕ್ಲಾಸಿಗೆ ಹೋಗ್ತಿದ್ದೀನಿ. ಸೊ ನಾನು ಕ್ಲಾಸಿಗೆ ಹೋಗ್ತಾ ಇದ್ದೀನಿ. ಎಲ್ಲ ನಮ್ಮ ಅಕ್ಕಂದೆಲ್ಲ ನೋಡಿಕೊಂಡು ಮಾತಾಡಿಸ್ಕೊಂಡು ಊಟ ಗೀಟ ಮಾಡಿಕೊಂಡು ಈಗ ಕ್ಲಾಸಿಗೆ ಹೋಗ್ತಿದ್ದೀನಿ. ಸೊ ಕ್ಲಾಸ್ ಮುಗಿಯೋದು 8:30 ಆಗ್ಬೋದು ಗೈಸ್. ಸೊ 8:30 ಆದಮೇಲೆ ಮತ್ತೆ vlog ಮಾಡ್ತೀನಿ. ಸೊ ಬನ್ನಿ ಗೈಸ್, ಅಲ್ಲಿಂದ ನಾವು ಕ್ಲಾಸ್ ಮುಗಿಸ್ಕೊಂಡು ಸೊ ಸ್ವಲ್ಪ ಗೋಬಿ ತಿನ್ನೋಂಗಾಗಿದೆ. ಗೋಬಿ ತಿನ್ನೋಕ್ಕೆ ನಾನು ಪ್ರಸಾದನ ಬಂದಿದ್ದೀನಿ. ನಾನು ಗೋಬಿ ರೈಸ್ ಹೇಳಿದ್ದೀನಿ, ಪ್ರಸಾದನ ಗೋಬಿ ಹೇಳಿದ್ದಾರೆ. ಸೊ ರೆಡಿ ಆಗ್ತಿದೆ, ಬಂದ ಕೂಡಲೇ ತಿಂದು ಇಲ್ಲಿಂದ ಮನೆಗೆ ಹೋಗೋದು. ಬನ್ನಿ ಗೈಸ್. ನಾನು ಗೋಬಿ ರೈಸು, ಅಣ್ಣ ಗೋಬಿ. ಸೊ ಬನ್ನಿ ತಿಂದು ಮನೆಗೆ ಹೋಗೋಣ.